Friends, welcome back to serial Sante. ಆಸೆ ಬುಧವಾರದ ಸಂಪೂರ್ಣ ಸಂಚಿಕೆ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಟಿವಿಗೂ ಮುಂಚೆನೇ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. ಸತ್ಯ ತಿಳಿದ ಸೂರ್ಯ ಸ್ಟ್ರೈಟಾಗಿ ಮನೆಗೆ ಬಂದು ಮೀನನ ಮೇಲೆ ಕಿರ್ಚಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಹಾಗೆ ಪಾತ್ರೆ ಸಾಮಾನೆಲ್ಲ ಒಡೆದಾಕ್ತಾ ಇರ್ತಾನೆ. ಹಾಗೆ ಸೂರ್ಯನಿಗೆ ಬಂದು ತುಂಬ ಕೋಪ ಇರುತ್ತೆ, ಮೀನಾ ಯಾಕೆ ಹೇಳಲಿಲ್ಲ ಅಂತ. ಅದನ್ನು ಎಷ್ಟೇ ಹೇಳೋದಕ್ಕೆ ಟ್ರೈ ಮಾಡಿದ್ರೆ ಕೂಡ ಮೀನಾ ಇಲ್ಲ, ನೀನು ಮಾಡಿದ ತಪ್ಪು, ನೀನು ಹೇಳಬೇಕಾಗಿತ್ತು ಅಂತಾನೆ ಮೀನನ ಮೇಲೆ ಕೈ ಮಾಡೋದಕ್ಕೆಲ್ಲ ಟ್ರೈ ಮಾಡ್ತಾನೆ. ಹಾಗೆ ಇದನ್ನು ಆಡ್ಕೊಂಡು ನಗೀತಾ ಇರ್ತಾಳೆ ಶಾಂತಿ. ರೋಹಿಣಿಗೆ ಹೇಳ್ತಾಳೆ, ಯಾಕತ್ತೆ ಅವ್ರು ಹಂಗೆ ಕಿರ್ಚಾಡ್ತಾರೆ ಅಂದರೆ ಅವರಿಬ್ಬರ ಮಧ್ಯೆ ಯಾವುದೇ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಮ್ಮ, ಅವರಿಬ್ಬರು ಹೀಗೇನೆ, ನಾನು ಹೇಳಿದ್ದೆ ಅಲ್ವಾ ನಿನಗೆ ಒಂದಲ್ಲ ಒಂದು ದಿವಸ ಅವ್ನು ಕೆಳಗಡೆ ಇಳಿಸೇ ಇಳಿಸ್ತಾನೆ ಅಂತ, ನೋಡು ಸ್ಟಾರ್ಟ್ ಆಗಿದೆ, ಇನ್ನು ಮುಂದೆ ಮುಂದೆ ಇನ್ನೂ ನಿನಗೆ ಗೊತ್ತಾಗುತ್ತೆ ಅಂತ ಕೂಡ ಹೇಳಿರ್ತಾನೆ. ಹಾಗೆಯೇ ನೀನು ನನ್ನ ತಲೆ ಕಟ್ಟಿ ದೊಡ್ಡ ತಪ್ಪು ಮಾಡಿದೆ ಅಪ್ಪ ಅಂತ ಅವ್ರ ಅಪ್ಪನದಕ್ಕೂ ಇದು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಹಾಗೆ ಅವ್ರ ಅಪ್ಪನಿಗೆ ಹೇಳ್ತಾನೆ, ಬಡ್ಡಿ ಕಟ್ಟಬೇಕು, ಇವಾಗ ನೀವು ಉಳುಕಿರೋ ಚೈನದು ಒಡವೆ ಕಟ್ಟಬೇಕು, ನನ್ನ ಇದ್ರಲ್ಲಿ ನನ್ನ ಸ್ವಂತ ಕಾರಲ್ಲಿ ನಾನು ಹೇಗೋ ಬದುಕ್ತಾ ಇದ್ದೆ, ಈಗ ಬಾಡಿಗೆ ಕಾರು ಓಡಿಸ್ಕೊಂಡು ಅದು ದುಡ್ಡನ್ನು ಕಟ್ಟೋಕ್ಕಾಗದೆ ಹಗಲು ರಾತ್ರಿ ದುಡ್ಡು ಸಾಯ್ತಾ ಇದ್ದೀನಿ, ನಾನು ಏನು ಮಾಡಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ಇದು ಮಾಡ್ತಾ ಇರ್ತಾನೆ. ಅಷ್ಟರೊಳಗಾಗಿ ಮೀನಾ ಅವರ ಅಮ್ಮನನ್ನು ತಂಗಿ ಅಲ್ಲಿಗೆ ಬರ್ತಾರೆ, ಅದನ್ನೆಲ್ಲ ಕೇಳಿಸ್ಕೊತಾ ಇರ್ತಾರೆ. ಆಗ ಬಂದು ರಂಗನಾಥರು ಎಷ್ಟೇ ತಡೆಯೋದಕ್ಕೆ ಟ್ರೈ ಮಾಡಿದ್ರೆ ಕೂಡ ಆದರೆ ಇದು ಸುಮ್ಮನೆ ಆಗೋದಿಲ್ಲ. ನಾನು ಏನಕ್ಕೆ ಹೇಳಲಿಲ್ಲ ಅಂದರೆ ನೀವು ಮಾದೇಶನ್ಗೆ ಏನಾದರೂ ಮಾಡಿಬಿಟ್ಟು ಜೈಲಿಗೆ ಹೋದರೆ ನನ್ನ ಗತಿ ಏನಾಗಬೇಕು ಅಂತ ಕೇಳಿದ್ರೆ, ನನ್ನ ಜೀವನ ಏನಾದರೆ ನಿನಗೇನು, ನೀನು ಅದನ್ನೆಲ್ಲ ಇದು ಮಾಡಬಾರ್ದು, ನೀನು ಹೇಳಬೇಕಾಗಿತ್ತು, ನೀನು ನಿನ್ನಿಂದಲೇ ನನ್ನ ಕಾರ್ ಇವತ್ತು ಹಿಂಗಾಗಿದ್ದು ಅಂತ. ಅದರೊಳಗಡೆ ಸ್ವಲ್ಪ ತುಪ್ಪ ಸುರಿದಂಗೆ ಶಾಂತಿ ಕೂಡ ಇವಳು ಕಾಲ್ಗುಣನೇ ಸರಿ ಇಲ್ಲ, ಬಂದಾಗಿಂದ ಇದೇ ಆಗೋಯ್ತು ಅಂತ ಮಾತಾಡ್ತಾನೆ ಇರ್ತಾಳೆ. ಆಗ ಮೀನಾ ಕೂಡ ಸ್ವಲ್ಪ ವಾಯ್ಸ್ ರೇಸ್ ಮಾಡಿ, ನನ್ನೇನಾದರೂ ಅನ್ನಿ, ನಮ್ಮ ಮನೆಯವ್ರನ್ನೇನಾದರೂ ಅಂದರೆ ನಾನು ಸುಮ್ಮನೆ ಇರೋದಿಲ್ಲ ಅಂತ ಹೇಳ್ತಾಳೆ. ಆಗ ಏನೇ ನಿಂದು ಬೈಕ್ ಬಾಯ್ಗೆ ಕೊಡ್ತಾ ಇದೆ ಅಂತ ಹೇಳಿ ಕೈ ಎತ್ಕೊಂಡು ಹೊಡೆಯೋಕೆ ಹೋಗ್ತಾನೆ. ಅಷ್ಟರೊಳಗಾಗಿ ರಂಗನಾಥ್ ಅವರು ಜೋರಾಗಿ ಕಿರ್ಚ್ತಾರೆ ಸೂರ್ಯ ಅಂತ. ಆಗ ಅಷ್ಟರೊಳಗಾಗಿ ಅಮ್ಮನನ್ನು ತಂಗಿ ಬರ್ತಾರೆ. ಆಗ ಅಮ್ಮ ತಂಗಿಗೆ ಕೂಡ ಅವಮಾನ ಮಾಡ್ತಾನೆ, ನಿಮ್ಮನೆ ಜಗಳ ಬಿಡಿಸೋದಕ್ಕೋಗಿ ನನ್ನ ಇದು ಇವತ್ತು ನಾನು ಸಿಕ್ಕಾಕೊಂಡಿದ್ದೆ, ನನ್ನ ಕಷ್ಟ, ನಿಮ್ಮ ಇದಕ್ಕೆ ನಾನು ಬರಲೇಬಾರ್ದಾಗಿತ್ತು, ನಿಮ್ಮ ಮಗಳನ್ನ ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ಬಿಡ್ರಿ ಅಂತ ಹೇಳ್ತಾರೆ. ನಾವು ರೋಹಿಣಿನ ಮತ್ತು ಮನೋಜರ್ನ ಊಟಕ್ಕೆ ಕರಿಯೋಕ್ಕೆ ಬಂದಿದ್ದು ಅಂದರೆ ನಿಮ್ಮ ಮನೇಲಿ ಅವಲಕ್ಕಿ ಸಕ್ಕರೆ ತಿನ್ನೋದಕ್ಕೆ ಕಳಿಸೋದು ಅವ್ರನ್ನ, ಬೇಕಾದ್ರೆ ನಿಮ್ಮ ಮಗಳನ್ನ ನೀವು ಪರ್ಮನೆಂಟಾಗಿ ಕರ್ಕೊಂಡು ಹೋಗ್ಬಿಡ್ರಿ, ನಿಮ್ಮ ಮಗಳಿಗೂ ನನಗೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳ್ತಾನೆ. ಹಾಗೆಯೇ ಸೂರ್ಯಗೆ ರಂಗನಾಥ್ ಅವ್ರು ಎಷ್ಟೇ ಬುದ್ಧಿ ಹೇಳೋಕ್ಕೋದ್ರೆ ಕೂಡ ಅದು ತಡೆಯೋದೇ ಇದು ಸುಮ್ಮನೆ ಇರೋದಿಲ್ಲ. ಹಾಗಲ್ಲ ಅಪ್ಪ ಅಂತ ರವಿ ಕೂಡ ನಿನ್ನೊಳ್ಳೇದಕ್ಕೆ ಅಲ್ವೇನೋ ಅವ್ರು ಹೇಳಿದ್ದು, ಯಾಕೋ ಅವ್ರ ಮೇಲೆ ಹಾಕಿ ಕಿರ್ಚಾಡ್ತಾ ಇದೆಯಾ ಅಂತ ಹೇಳಿದಾಗ, ನೀನು ಅವ್ರ ಜೊತೆನೇ ಸೇರ್ಕೊಂಬಿಟ್ಟಿದ್ಯೇನೋ, ಎಲ್ಲರೂ ನನಗೆ ಹೇಳಕ್ಕೆ ಬರ್ತೀರಾ ಅಂತ ಹೇಳ್ತಾನೆ. ಆಗ ಕನಕಗೂ ಹೇಳ್ತಾನೆ, ನೀನಾದರೂ ಹೇಳಬೇಕಲ್ವ ಅಂತ. ಇಲ್ಲ ಬಾಬಾ, ನೀವು ಕೋಪ ಮಾಡ್ಕೊತೀರಾ, ನಾವು ಹೇಳಿಲ್ಲ ಅಂದರೆ ನೀವೆಲ್ಲ ಒಂದೇ ಮನೆ ರಕ್ತದವರಲ್ವ, ಅದಕ್ಕೆ ನೀವು ಎಲ್ಲ ನನಗೆ ಬುದ್ಧಿ ಹೇಳೋಕ್ಕೆ ಬರ್ತಾಯಿದ್ದೀರಾ ಅಂತ ಹೇಳಿ ಕನಕನ ಮೇಲೆ ಕೂಡ ರೇಗಾಡ್ತಾನೆ. ಹಾಗೆಯೇ ಆ ಪಾತ್ರೆ ಉಜ್ಜುತ್ತಾ ಇದ್ದರೆ ಬಂದು ರೋಹಿಣಿಗೆ ಕಾಫಿ ಇಟ್ಕೊಡು ಅಂತ ಕೂಡ ಕೇಳ್ತಾಳೆ ಶಾಂತಿ. ಆದರೆ ಆಗೋದಿಲ್ಲ, ಅವರೇ ಬಂದು ಇಟ್ಕೊಳ್ಳಿ ಅಂತ ಹೇಳಿರೋದ್ರಿಂದ ನಾನೇ ಕಾಫಿ ಮಾಡ್ತೀನಿ ಅಂತ ಕೂಡ ಮಾಡ್ತಾಳೆ. ಹಾಗೆ ಮಾತಾಡ್ತಾ ಇರಬೇಕಾದ್ರೆ ಮೀನಾ ಕೂಡ ಮಾತಿಗೆ ಮಾತು ಕೊಡ್ತಾನೆ ಇರ್ತಾಳೆ. ಏನು ನಿನ್ನ ಗಂಡ ತಲೆ ಮೇಲೆ ಏರ್ಸಿ ಕೂರಿಸ್ಕೊಂಡಿದ್ದಾನ, ಒಂದಲ್ಲ ಒಂದಿನ ಇಳಿಸ್ತಾನೆ ನೋಡು ಅಂದರೆ ಸರಿ ಆಯಿತು ಅಂತಾಳೆ. ಏನೇ ಅಂದ್ಕೊಂಡಿದ್ಯಾ ನೀನು ನನ್ನ ಅಂದರೆ, ನಾವು ಇವಾಗ ನೀವು ಹೇಳಿದ್ದಕ್ಕೆಲ್ಲ ಸರಿ ಅನ್ಬೇಕು ಅಂತೇಳಿ ನಾನು ಸರಿ ಸರಿ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ರೋಹಿಣಿಗೆ ಕಾಫಿ ಮಾಡಿಕೊಡು ಅಂದರೆ ನೀನೇ ಬಂದು ಮಾಡ್ಕೊ ಅಂತ ಹೇಳ್ದಂತೆ ಅಂತ ಹೇಳ್ತಾರೆ. ಹೌದು, ಅವರೇ ಬಂದು ಮಾಡ್ಕೊಂಡು, ಇಲ್ಲ ಅತ್ತೆ ಸರಿ ಒಂದು ಕೆಲಸ ಮಾಡಿ, ನಾನು ಕಾಫಿ ಮಾಡಿಕೊಡ್ತೀನಿ, ಅವ್ರು ಬಂದು ಪಾತ್ರೆ ತೊಳೀಲಿ ಅಂತಾರೆ. ನಾನೇನು ನಿನ್ನಂಥ ಬಿಕಾರಿ ಮನೆಯಿಂದ ತಂದಿಲ್ಲ, ಅವಳನ್ನ ದೊಡ್ಡ ಸಾಹುಕಾರ ಮನೆಯಿಂದ ತಂದಿರೋದು, ಅವ್ರ ಮನೇಲಿ ಕೈಗೊಬ್ಬರು ಕಾಲ್ಗೊಬ್ರು ಅಂತ 10 ಜನ ಇದ್ದಾರೆ ಅಂತ ಹೇಳಿದ್ರೆ ಸರಿ ಆಯಿತು ಅತ್ತೆ, ಅವ್ರನ್ನ ಯಾರನ್ನಾದ್ರೂ ಒಬ್ರನ್ನ ಬಂದು ಇಲ್ಲಿ ಕೆಲಸ ಮಾಡೋಕೆ ಹೇಳಿ ಅಂತ ಕೂಡ ಹೇಳ್ತಾಳೆ. ಆಗ ಶಾಕ್ ಕೂಡ ಆಗ್ತಾಳೆ. ಹಾಗೆ ಮನೆಯವರೆಲ್ಲ ತುಂಬ ಶಾಕಲ್ಲಿ ಇರ್ತಾ ಇರಬೇಕಾದ್ರೆ ಸೂರ್ಯ ತುಂಬ ಜೋರು ಜೋರಾಗಿ
ಹಾಗೆ ಅವ್ರ ಅಮ್ಮಗೆ ಹೇಳ್ತಾನೆ, ನಿಮ್ಮ ಮಗಳನ್ನ ನೀವು ಪರ್ಮನೆಂಟಾಗಿ ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ಬಿಡ್ರಿ, ನಿಮ್ಮ ಮನೆ ಸಹವಾಸ ನಿಮ್ಮ ಸಹವಾಸ ನನಗೆ ಬೇಡವೇ ಬೇಡ ಅಂತ ಹೇಳಿ ಕೈ ಕೂಡ ಮುಗಿತಾನೆ. ಶಾಕಲ್ಲಿ ಮನೆಯವರೆಲ್ಲ ನೋಡ್ತಾ ಇರ್ತಾರೆ. ಆಗ ಶಾಂತಿ ಅಂತೂ ತುಂಬ ಖುಷಿಯಾಗಿರ್ತಾಳೆ, ಇದ್ದ ಪೀಡೆ ಇಲ್ಲಿಂದ ತೊಲಗಿದ್ರೆ ಸಾಕು ಅಂತ. ರಂಗನಾಥ್ ಸೊಸೆನ ಹೇಗೆ ಕಾಪಾಡ್ಕೊಳ್ಳೋದು ಅಂತ ನೋಡ್ತಾ ಇರ್ತಾನೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಯಾರಿಗೆಲ್ಲ ಹೊಸ ಹೊಸ ಸೀರಿಯಲ್ ವೀಡಿಯೋಸ್ ಬೇಕೋ ಕಾಮೆಂಟ್ ಮಾಡಿ ತಿಳಿಸಿ, ನಾನು ಆ ಸೀರಿಯಲ್ಸ್ ಕೂಡ ಮಾಡಿ ಹಾಕ್ತೀನಿ. Thank you so much, bye.